ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ಕಳೆ ಕಳೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬೃಹತ್ತಾರತಮ್ಯ ಸಾನ್ ಸಂಧಿಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ ಇಪ್ಪತ್ತನೇ ಪದ್ಯ. ತರಣಿಗಿಂದಲಿ ಪಾದ ಪಾದರೆ ವರುಣ ನೀಚನು ಮಹಾಭಿಷಕು ದುರ್ದುರ ಸುಷೇಣನು ಸಂತನು ನಾಲ್ವರು ವರುಣ ರೂಪ. ಸುರಮುನಿ ನಾರದನು ಕಿಂಚಿತ್ ಕೊರತೆ ವರುಣಗೆ ಅಗ್ನಿ ಭೃಗು ಅಜಗೊರಳ ಪತ್ನಿ ಪ್ರಸೂತಿ ಮೂವರು ನಾರದ ನಾರನಿ ನಾರದ ನಿಗಧಮ. ತರಣಿಗಿಂತಲೇ ವಿವಸ್ನ ವಿವಸ್ವಾನ್ ನಾಮಕ ಸೂರ್ಯನಿಗಿಂತ ಪಾದ ಪಾದರೆ ಅಂದರೆ ಪಾದ ಪಾದದಿಂದ ಮೂರೆಂಟು ಅಂಶ ಭಾಗದಿಂದ ವರುಣನು ವರುಣದೇವ ಸಮುದ್ರಕ್ಕೆ ಒಡೆಯನಾಗಿರುವಂಥ ವರುಣದೇವರು ನೀಚನು ಕಡಿಮೆ ಎನಿಸುತ್ತಾನೆ. ಈತನಿಗೆ ವರುಣದೇವರಿಗೆ ನಾಲ್ಕು ಅವತಾರಗಳು. ಮಹಾಭಿಷಕ್ ಬ್ರಹ್ಮದೇವ ಶಾಪದಿಂದ ಮಹಾಭಿಷಕ್ ರಾಜನಾಗ್ತಾನೆ. ಮತ್ತು ಎರಡನೇದು ಕುರುಕುಲ ಕುರುಕುಲದಲ್ಲಿ ಶಂತನು ಚಕ್ರವರ್ತಿಯಾಗಿ ಭೀಷ್ಮರ ಭೀಷ್ಮಾಚಾರ್ಯರ ತಂದೆಯಾಗಿ ಅವತಾರವನ್ನು ತೆಗೆದುಕೊಳ್ತಾನೆ. ಮೂರನೇದು ದುರ್ದುರ. ದುರ್ಧರ ಅಂದರೆ ಮಂಡೂಕ, ಕಪ್ಪೆ, ಕಪ್ಪೆ ರೂಪದಿಂದ ವರುಣನು ಅವತಾರವನ್ನು ತೆಗೆದುಕೊಳ್ತಾನೆ. ನಾಲ್ಕನೇದು ಸುಷೇಣ. ರಾಮಾವತಾರ ಕಾಲದಲ್ಲಿ ವರುಣನು ರಾಮದೇವರ ಸೇವೆಗಾಗಿ ಸುಷೇಣನಂತ ವರ ವಾನರನಾಗಿ ಅವತಾರವನ್ನು ತೆಗೆದುಕೊಳ್ತಾನೆ. ಸುರಮುನಿ ನಾರದನು ದೇವತೆಗಳ ಋಷಿಗಳಾಗಿರುವಂತಹ ನಾರದರು ಕಿಂಚಿತ್ ಕೊರತೆ ವರುಣಗೆ, ನಾರದರು ವರುಣನಿಗಿಂತ ಸ್ವಲ್ಪ ಕಡಿಮೆಯವರಾಗಿದ್ದಾರೆ. ಆಮೇಲೆ ಹೇಳ್ತಾ ಇದ್ದಾರೆ, ಅಗ್ನಿ ಭೃಗು ಅಜಗರಳ ಪತ್ನಿ ಪ್ರಸೂತಿ ಮೂವರು ನಾರದನಿಗೆ ಸಮರ ಕಡಿಮೆಯಾಗಿದ್ದ, ಅಧಮ ಅಂದರೆ ಕಡಿಮೆಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಗ್ನಿ ಭೃಗು ಋಷಿಗಳು ಮತ್ತು ಅಜಗೊರಳ ಅಜಗೊರಳ ಪತ್ನಿ ಇವರು ನಾರದನಿಗಿಂತ ಕಡಿಮೆಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಜನಪ ಕರ್ಮಜರೊಳಗೆ ನಾರದ ಮುನಿ ಅನುಗ್ರಹ ಬಲದಿ ಪ್ರಹ್ಲಾದ ನಳ ಭೃಗು ದಾಕ್ಷಾಯಣರಿಗೆ ಸಮನೆನಿಸಿಕೊಂಬ ಮನುವಿವಸ್ವಾನ್ಗಾದಿ ಜೇರ್ವರು ಅನಳಿಗಿಂತಲೇ ಕಿಂಚಿತಾದಮ ಎಣೆನಿಸೋರು ಸಪ್ತ ಋಷಿಗಳೆಲ್ಲ ಕಾಲದಲ್ಲಿ. ಜನಪ ಕರ್ಮಜರೊಳಗೆ ಕರ್ಮಜ ದೇವತೆಗಳ ಕಕ್ಷೆಯಲ್ಲಿರುವಂತಹ ನೂರು ಜನ ರಾಜರೊಳಗೆ ಪ್ರಹ್ಲಾದನು ನಾರದ ಮುನಿಗಳ ಅನುಗ್ರಹ, ನಾರದ ಋಷಿಗಳ ಅನುಗ್ರಹ ಬಲದಿಂದ ಮತ್ತು ಅವರ ಉಪದೇಶದಿಂದ ಮತ್ತು ವಾಯುದೇವರ ಆವೇಶವಿದ್ದ ಕಾರಣ ಅವರೇನು ಮಾಡಿದಾನೆ, ಅನಳ ಅಂದರೆ ಅಗ್ನಿ, ಭೃಗು ಋಷಿಗಳು, ದಕ್ಷ ಪ್ರದೇಶವನ್ನು ಪತಿಯಾಗಿರುವ ಪ್ರಸೂತಿ ದೇವಿ ಸಮನೆನೆಸಿಕೊಂಬ ಸರಿ ಸಮಾನ ಅಂಥೇಳಿ ಕರೆಸಿಕೊಳ್ತಾ ಇದ್ದಾನೆ. ಆಮೇಲೆ ಹೇಳ್ತಾ ಇದ್ದಾರೆ, ಗಾದಿರಾಜನ ಪುತ್ರಿಯಾಗ ಪುತ್ರನಾಗಿರುವಂಥ ವಿಶ್ವಾಮಿತ್ರ ಋಷಿಗಳು ಅನಳೆಗಿಂತ ವೈವಸ್ವತ ಮತ್ತು ಮತ್ತು ಗಾದಿರಾಜನ ಪುತ್ರ ವಿಶ್ವಾಮಿತ್ರ ಋಷಿಗಳು ಅಗ್ನಿಗಿಂತ ಸ್ವಲ್ಪ ಕಡಿಮೆಯವರಾಗಿದ್ದಾರೆ. ಸಪ್ತ ಋಷಿಗಳೆಲ್ಲ ಕಾಲದಲ್ಲಿ ಸೃಷ್ಟಿಯಲ್ಲೂ ಮೂಲದಲ್ಲಿಯೂ ವಸಿಷ್ಠಾದಿ ಏಳು ಮಂದಿ ಋಷಿಗಳು ಋಷಿಗಳಿಗೆ ವೈವಸ್ವತ ಮನು ವಿಶ್ವಾಮಿತ್ರರಿಬ್ಬರು ಸಮಾನ ಅಂತ ಅನಿಸ್ಕೊಳ್ತಾ ಇದ್ದಾರೆ. ಕಮಲ ಸಂಭವ ಭವರೆ ನಿಪ ಸಂಯಮಿ ಮರೀಚಿ ಅತ್ರಿ ಅಂಗಿರ ಸುಮತಿ ಪುಲಹ ಕೃತು ವಸಿಷ್ಠ ಪುಲಸ್ತ್ಯ ಮುನಿ ಸ್ವಾಹ ರಮಣ ಗದಮರು ಮಿತ್ರ ನಾಮಕ ದ್ಯುಮಣಿ ರಾಹು ಯುಕ್ತ ಭೀಷ್ಮಕ ಯಮಳ ರೂಪನು ತಾರನಾಮಕ ನೆನೆಪತೇತ್ರೆಯಳು. ಇಲ್ಲಿ ಸಪ್ತರ್ಷಿಗಳಲ್ಲಿ ಒಬ್ಬೊಬ್ಬರಿಗಿರುವ ನಾಮಗಳ ಅರ್ಥವನ್ನು ಇಲ್ಲಿ ವಿವರಣೆ ಮಾಡ್ತಾ ಇದ್ದಾರೆ. ಸಮಸ್ತ ವಿಶ್ವಕ್ಕೆ ಸಜ್ಜನ ವರ್ಗಕ್ಕೆ ಮಿತ್ರರಾರುವುದರಿಂದ ವಿಶ್ವಾಮಿತ್ರ ಅಂತ ಹೇಳಿ ಬ್ರಹ್ಮ ನಿರ್ಮಿತವಾಗಿತ್ತು ವಿಶ್ವವನ್ನು ಜಗತ್ತಿಗೆ ತೋರಿಸ್ತಾರೆ, ಆದ್ದರಿಂದ ವಿಶ್ವಾಮಿತ್ರ. ಆಮೇಲೆ ವಸಿಷ್ಠ ಭಕ್ತಿಯಿಂದ ಪರಮಾತ್ಮನನ್ನು ತಮ್ಮ ವಶ ಮಾಡಿಕೊಳ್ಳಿಂದ ಅವರಿಗೆ ವಸಿಷ್ಠ ಅಂತ ಹೆಸರು. ಮೂರನೆಯವರು ಮರೀಚಿ ಋಷಿಗಳು, ಕಿರಣಗಳನ್ನು ಮುಖದ್ವಾರದಿಂದ ಹೊರಹಾಕ್ತಾ ಇರೋದ್ರಿಂದ ಅವರಿಗೆ ಮರೀಚಿ. ಆನಂದರೂಪಿಯಾಗಿರುವಂತಹ ವಿಷ್ಣು ಯಾವಾಗಲೂ ಈ ಋಷಿಗಳನ್ನು ಸಂರಕ್ಷಿಸುವುದರಿಂದ ಅತ್ರಿ ಅಂತ ಅತ್ರಿ ಋಷಿಗಳ ಹೆಸರು. ಆನಂದಪ್ರದವಾದ ವಾಕ್ಯಗಳು ಇವರಿಗೆ ಇರುವುದರಿಂದ ಅಂಗಿರಾ ಅಂಥೇಳಿ ಅಂಗಿರಾ ಋಷಿಗಳಿಗೆ ಹೆಸರು. ಹರಿಯು ನಿರ್ಮಿಸಿದಂತಹ ಪಾಂಚಭೌತಿಕವಾದ ಜರಾಯುವಿನಿಂದ ಜರಾಯುವಿನಿಂದ ರಕ್ಷಿತವಾಗಿಂಥ ಶರೀರವನ್ನು ಹರಿಯ ವಿಷಯಕ ಜ್ಞಾನಭಕ್ತಿ ಜನ ಪ್ರಸಾದದಿಂದ ನಾಶ ಮಾಡುವುದರಿಂದ ಪುಲಹ ಅಂತ ಹೇಳಿ ಪುಲಹ ಋಷಿಗಳ ಹೆಸರು. ಆಮೇಲೆ ಪುಲಸ್ತ್ಯ ಸ್ವಯೋಗ್ಯತಾನುಸಾರಿ ಜ್ಞಾನಾನಂದ ಪೂರ್ಣ ಸುಖವನ್ನು ತಡೆ ಮಾಡುವುದರಿಂದ ಅರಿಷಡ್ ವರ್ಗಗಳಿಗೆ ಪುಲ ಅಂತ ಹೆಸರು. ಆ ಅರಿಷಡ್ ವರ್ಗಗಳನ್ನು ಜ್ಞಾನ ಭಕ್ತಿ ವೈರಾಗ್ಯದಿಂದ ನಾಶ ಮಾಡುವುದೇ ಪುಲಸ್ತ್ಯ ಅಂತ ಹೆಸರು. ಪಂಚಮಹಾಯಜ್ಞ ವಿಶೇಷ ಮಾಡಿ ಮಾಡಿ ಸದಾ ಪರಮ ಸ ಯಾವಾಗಲೂ ಪರಮಾತ್ಮನಿಗೆ ಸಮರ್ಪಿಸುವುದರಿಂದ ಕೃತು ಅಂತ ಹೆಸರು ಬಂದಿದೆ.
ವಿಶ್ವಾಮಿತ್ರ ವಿಶ್ವಾಮಿತ್ರ ವಸಿಷ್ಠ ಸಮನಾದ್ದರಿಂದ ವಿಶ್ವಾಮಿತ್ರ ಶಬ್ದವನ್ನು ಶಬ್ದವನ್ನು ಇಲ್ಲಿ ವಿವರಣೆ ಮಾಡ್ತಾ ಇದ್ದಾರೆ. ನಿರ್ಋತಿಗೆರಡವತಾರ ದುರ್ಮುಖ ಹರಯುತ ಘಟೋತ್ಕಚನು ಪ್ರಾವಯ ಗುರುಮಡದಿ ತಾರಾ ಸಮರು ಪರ್ಜನ್ಯ ಗುತ್ತಮರು ಕರಿಗೊರಳ ಸಂಯುಕ್ತ ಭಗವದ್ ಭಗವದತ್ತರಸು ಕಥನ ಧನಪ ರೂಪಗಳೆರಡು ವಿಘ್ನಪಚಾರು ದೇಶ್ನನು ಅಶ್ವಿನಿಗಳು ಸಮ. ನಿವೃತ್ತಿ ನೈಋತ್ಯ ದಿಕ್ಕಿಗೆ ಕೋಣಾಧಿಪತಿಯಾಗಿರುವಂತಹ ಅವನ ಅವತಾರ ಹೇಳ್ತಾ ಇದ್ದಾರೆ. ಯಾವುದು ಅಂತಂದರೆ ತ್ರೇತಾಯುಗದಲ್ಲಿ ನಿವೃತ್ತಿಯೇ ದುರ್ಮುಖ ಅಂಥೇಳಿ ಕಪಿಯಾಗ್ತಾನಂತೆ. ಎರಡನೆಯದು ಹರಯುತ ಘಟೋತ್ಕಚ, ರುದ್ರಾವೇಶದಿಂದ ಯುಕ್ತನಾದಂಥ ಘಟೋತ್ಕಜನಾಗ್ತಾನೆ. ಹಿಡಂಬಿಯಲ್ಲಿ ಭೀಮಸೇನದಿಂದ ಹುಟ್ಟಿದವನು. ಪ್ರಾವಹಿ ಪ್ರವಾಹ ಪ್ರವಾಹ ವಾಯುದೇವರ ಪತ್ನಿಯಾಗಿರುವಂತಹ ಪ್ರಾವ್ಯ ಪ್ರಾವಹಿ ಗುರುಮಡದಿ ತಾರಾಸಮರು ಬೃಹಸ್ಪತ್ಯಾಚಾರ ಮಡತಿಯಾಗಿರುವಂತಹ ತಾರಾದೇವಿ ಸಮಾನರಾಗಿದ್ದಾರೆ, ಪರ್ಜನನಿಗಿಂತ ಉತ್ತಮರಾಗಿ. ಮುಂದೆ ಹದಿನೆಂಟನೇ ಕಕ್ಷೆಯಲ್ಲಿ ಕುಬೇರನ ರೂಪಗಳನ್ನು ಹೇಳ್ತಾ ಇದ್ದಾರೆ. ಕರಿಗೊರಳ ಸಂಯುಕ್ತ ನೀಲಕಂಠನಾಗಿರುವಂತಹ ರುದ್ರದೇವರ ಆಯುಷಕ್ತನಾದಂತಹ ಭಕ್ತ ಭಗದತ್ತ ಎಂಬ ರಾಜನು ಕಥನ ಧನಪನ ಅವತಾರವೇ ಕುಬೇರನ ಅವತಾರವಾಗಿದೆ. ಕಥನಾಮಕ ಕಪಿ ತ್ರೇತೆಯಲ್ಲಿ ಅವತಾರವನ್ನು ತಿಳ್ಕೊಂಡು ಹೀಗೆ ಕುಬೇರನಿಗೆ ಭಗದತ್ತ ಕಥ ಅಂಥೇಳಿ ಎರಡು ಅವತಾರಗಳು. ವಿಘ್ನಪ ಗಣೇಶನಿಗೆ ಚಾರುದೇಶನ ಶ್ರೀ ಶ್ರೀಕೃಷ್ಣ ಮತ್ತು ಮಹಾ ರುಕ್ಮಿಣೀ ದೇವಿಯಲ್ಲಿ ಅವತಾರ ಮಾಡಿದ ಗಣೇಶನೇ ಚಾರುದೇಶನಾಗಿದ್ದಾನೆ. ಕುಬೇರ, ಗಣೇಶ, ಅಶ್ವಿನಿ ದೇವತೆಗಳು, ವಿಶ್ವಕ್ಸೇನ ದೇವತೆಗಳು, ಅಶ್ವಿನಿ ದೇವತೆಗಳು ಮತ್ತು ವಿಶ್ವಕ್ಸೇನ ವಾಯುಪುತ್ರರಾಗಿ ಇವರೆಲ್ಲರೂ ಸಮಾನರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ದ್ರೋಣ ಧ್ರುವ ದೋಷಾರ್ಕ ಅಗ್ನಿ ಪ್ರಾಣ ದ್ಯುವಿಭಾವಸುಗಳೆಂಟು ಕೃಶಾನುಶ್ರೇಷ್ಠ ದ್ಯುನಾಮವಸು ಭೀಷ್ಮಾರ್ಯ ಬ್ರಹ್ಮಯುತ ದ್ರೋಣನಾಮಕ ದಂದಗೋಪ ಪ್ರಧಾನ ಅಗ್ನಿಯನ್ನೊಳೆದು ಏಳು ಸಮಾನರೆನಿಸು ಎನಿಪರು ತಮ್ಮೊಳಗೆ ಜ್ಞಾನ ಆದಿಗುಣದಿಂದ. ಎಂಟು ಜನವಸುಗಳು ದ್ರೋಣ, ಧ್ರುವ, ದೋಷ, ಆಮೇಲೆ ಅಗ್ನಿನಾಮಕ ವಸು, ಪ್ರಾಣನಾಮಕ ವಸು, ದ್ಯುನಾಮಕ, ವಿಭಾವಸು, ಹೀಗೆ ಎಂಟು ಜನ ವಸುಗಳಲ್ಲಿ ಐದನೆಯವನು ಪ್ರಧಾನಾಗ್ನಿ ಹದಿನೆಂಟನೇ ಕಕ್ಷೆಯಲ್ಲಿ ಬಂದಿದ್ದಾನೆ. ಇದರಲ್ಲಿ ಏಳನೇ ದ್ಯುನಾಮಕ ವಸುವೇ ಭೀಷ್ಮಾಚಾರ್ಯರ ಅವತಾರ. ಇವರಲ್ಲಿ ಬ್ರಹ್ಮದೇವರ ಆವೇಶವಿದೆ ಅಂತ ಹೇಳ್ತಾ ಇದ್ದಾರೆ. ದ್ರೋಣನಾಮಕ ವಸು ನಂದಗೋಪನ ಅವತಾರ. ಉಳಿದ ಎಂಟು ಜನ ವಸುಗಳ ಅವತಾರವನ್ನು ಹೇಳಿಲ್ಲ.
ಭೀಮರೈವತವೋ ಜೈ ಜೈಕಪಾತ್ ಅಜೈಕಪದ ಮಹಾನ್ ಬಹುರೂಪಕನು ಭವ ಭವ ವಾಮ ಉಗ್ರ ವೃಷಾಕಪಿ ಅಹಿರ್ಬುದ್ಧಿ ಎನಿಸುತಿಹ. ಈ ಮಹಾತ್ಮರ ಮಧ್ಯದಲ್ಲಿ ಉಮಾ ಮನೋಹರ ಉತ್ತಮನು ದಶ ನಾಮಕರು ಸಮರೆನಿಸಿಕೊ ತಮ್ಮೊಳಗೆಂದೆಂದು ಏಕಾದಶ ರುದ್ರರ ನಾಮಗಳನ್ನು ಹೇಳ್ತಾ ಇದ್ದಾರೆ. ಭೀಮ, ರೈವತ, ಓಜ, ಅಜೈಕಪಾತ್, ಮಹಾನ್, ಬಹುರೂಪ, ಭವ, ವಾಮ, ಉಗ್ರ, ವೃಷಾಕಪಿ, ಅಹಿರ್ಬದ್ನು. ಈ ಪ್ರಕಾರ ಹದ್ ಹನ್ನೊಂದು ಜನ ರುದ್ರರಿದ್ದಾರೆ. ಇವರೆಲ್ಲರೂ ವಿಷ್ಣು ಭಕ್ತರಾಗಿದ್ದಾರೆ, ಮಹಾತ್ಮರು ಅಂಥೇಳಿ ಕರೆಸ್ಕೊತಾ ಇದ್ದಾರೆ. ಈ ಮಹಿಮೆಯುಕ್ತ ಏಕಾದಶ ರುದ್ರರಲ್ಲಿ ಉಮಾಪತಿಯಾಗಿರುವಂತಹ, ಪಾರ್ವತೀಪತಿಯಾಗಿರುವಂತಹ, ಮನಸ್ಸಿಗೆ ಆನಂದವನ್ನು ಕೊಡುವಂತಹ ರುದ್ರದೇವರು ಶ್ರೇಷ್ಠರಾಗಿದ್ದಾರೆ. ಉಳಿದವರು ತಮ್ಮೊಳಗೆ ಸಮರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಭೂರ್ಯ ಅಜೈಕ ಪದಾರ್ಹ್ಯ ಅಹಿರ್ಬುದ್ನು ಈರೈದು ರುದ್ರಗಣ ಸಂಯುತ ಭೂರಿಶ್ರವನೆಂದೆನೆಪಶಲ ವಿರೂಪಾಕ್ಷನಾಮಕನು ಸೂರ್ಯಕೃಪ ವಿಷ್ಕಂಬ ಸಹದೇವ ರಣಾಗ್ರಣಿ ಸೋಮದತ್ತನು ತಾರಚಿಸಿ ತ್ರಿರೂಪದ ದ್ವಿರೂಪ ಧರೆಯೊಳು ಪತ್ರತಾಪಕನು ಅಜೈಕಪಾದ ಅಜೈಕಪಾದ ಅಂತನ್ನುವಂತಹ ಭೂರಿನಾಮಕ ರಾಜ. ಎರಡನೇದು ಅಹಿರ್ಬುದ್ನಿ, ಈರೈದು ರುದ್ರಗಣ ಸಂಯುಕ್ತ ಹತ್ತು ಜನ ರುದ್ರ ಆವೇಶಿತನಾಗಿರುವಂತಹ ಭೂರಿಶ್ರೆಂಬ ರಾಜ. ಆಮೇಲೆ ವಿರೂಪಾಕ್ಷ ವಿರಾಮಕ ರುದ್ರನು ಶಲ ಎಂಬ ರಾಜನ ಅವತಾರ ಅಂತ ಹೇಳ್ತಾ ಇದೆ. ವಿರೂಪಾಕ್ಷನಿಗೆ ಬಹುರೂಪ ಅಂತಲೂ ಹೆಸರಿದೆ. ನಾಲ್ಕನೇದು ವಿಷ್ಕಂಬ ನಾಮಕ ರುದ್ರನ ಅವತಾರ, ಸೂರ್ಯ ಜ್ಞಾನಿಗಳಾಗಿರುವಂತಹ ಅಂದರೆ ಸೂರ್ಯ ಅಂದರೆ ಜ್ಞಾನಿಗಳಂಥ ಕೃಪಾಚಾರ್ಯರ ಅವತಾರ. ಐದನೇದು ಪತ್ರತಾಪಕ, ಪತ್ರತಾಪಕನೆಂಬ ರುದ್ರನ ತಾ ರಚಿಸಿ ಧರೆಯೋಳು ಅಂತ ಎರಡು ಅವತಾರಗಳನ್ನು ತಳೆದಿದ್ದಾನೆ. ರಣಾಗ್ರಣಿಯಾಗಿರುವಂತಹ ಸಹದೇವ ಮತ್ತು ಸೋಮದತ್ತ ಇವೆರಡು ಅವನ ಅವತಾರಗಳು. ಈ ರೀತಿಯಾಗಿ ತಿಳ್ಕೊಳ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ದೇವಶಕ್ರೋರುಕ್ರಮನು ಮಿತ್ರ ವರುಣ ಪರ್ಜನ್ಯ ಭಗಪೂಷಾ ವಿವಸ್ವಾನ್ ಸವಿತೃಧಾತ ಅರ್ಯಮತ್ವಷ್ಟ ದೇವಕಿಸುತನಲ್ಲಿ ಸವಿತೃ ವಿಭಾವ ಸು ವಿಭಾವ ಸುಸುತ ಭಾನು ಎನಿಸ್ ಭಾನು ಎನಿಸುವ ಜಾವನಪಯುತ ವೀರಸೇನನು ತ್ವಷ್ಟನಾಮಕನು. ದೇವ ಗುಣವಿಷ್ಟ ಅಂದರೆ ಕ್ರೀಡಾದಿ ಗುಣವಿಶಿಷ್ಟನಾಗಿರುವಂತಹ ಶಕ್ರ, ದೇವೇಂದ್ರನ್ ದೇವೇಂದ್ರನಿಗೆ ಶಕ್ರ ಅಂತ ಕರೀತಾರೆ ಅವನು. ಎರಡನೇದು ಉರುಕ್ರಮ, ಸೂರ್ಯನಾಮಕ ಸೂರ್ಯನ ಸಾಕ್ಷಾತ್ ಪರ ಉರುಕ್ರಮ ಅಂದರೆ ಇಲ್ಲಿ ಸಾಕ್ಷಾತ್ ಪರಮಾತ್ಮ ಎರಡನೇ ಮಿತ್ರ. ಮೂರನೇವನು ಮಿತ್ರನಾಮಕ ಸೂರ್ಯ ಹದಿನೇಳನೇ ಕಕ್ಷೆಯಲ್ಲಿ ಬರ್ತಾನೆ. ನಾಲ್ಕನೇದು ವರುಣನಾಮಕ ಸೂರ್ಯ, ಇವನು ಹದಿನಾಲ್ಕನೇ ಕಕ್ಷೆಯಲ್ಲಿದ್ದಾನೆ. ಐದನೇದು ಪರ್ಜನ್ಯ ನಾಮಕ ಸೂರ್ಯ, ಗಂಗಾದಿಗಳ ಸಮನಾಗಿ ಇಪ್ಪತ್ತನೇ ಕಕ್ಷೆಯಲ್ಲಿದ್ದಾನೆ. ಆರನೇದು ವಿವಸ್ವಾನ್ ನಾಮಕ ಸೂರ್ಯ ಹನ್ನೆರಡನೇ ಕಕ್ಷ ಹನ್ನೆರಡನೇ ಕಕ್ಷೆಯಲ್ಲಿ ಬರ್ತಾನೆ. ಆ ಈ ಆರು ಜನರು ಉಳಿದು ಉಳಿದ ಆರು ಜನರು ಶೇಷಶತಸ್ಥರು ಭಗ ಭಗನಾಮಕ ಸೂರ್ಯ, ಪೂಷಾನಾಮಕ ಸೂರ್ಯ, ಸವಿತೃನಾಮಕ ಸೂರ್ಯ, ಧಾತಾ ಧಾತೃನಾಮಕ ಸೂರ್ಯ, ಅರಿಯ ನಾಮಕ ಸೂರ್ಯ, ತ್ವಷ್ಟಾನಾಮಕ ಸೂರ್ಯ. ಹೀಗೆ ಒಟ್ಟಿಗೆ ಹನ್ನೆರಡು ಜನ ಸೂರ್ಯರು ಒಂದೊಂದು ಮಾಸಕ್ಕೆ ಅಭಿಮಾನಿಗಳಾಗಿದ್ದಾರೆ.
ಎರಡಧಿಕ ದಶ ಸೂರ್ಯರುಳು ಮೂರೆರಡು ಜನರುತ್ತಮ ವಿವಸ್ವಾನ್ ವರುಣ ಶಕ್ರವು ರುಕ್ರಮನು ಪರ್ಜನ್ಯ ಮಿತ್ರಾಖ್ಯ ಮರುತನಾವೇಶಯುತ ಪಾಂಡುವರ ಪರಹ ಪರಾವಹ ನೆಂದೆನಿಪ ಕೇಸರಿ ಮೃಗ ಸಂತಾಪಿ ಸಂಪಾತಿ ಶ್ರೇ ಶ್ವೇತತ್ರಯರು ಮರುದಂಶ. ಎರಡು ಎರಡಧಿಕ ದಶ ಅಂದರೆ ಹನ್ನೆರಡು ಜನ ಸೂರ್ಯರಲ್ಲಿ ಮೂರೆರಡು ಮೂರು ಪ್ಲಸ್ ಎರಡು ಅಂದರೆ ಐದು ಜನ ಜನರು ಉತ್ತಮರಾಗಿದ್ದಾರೆ, ಮೇಲಿನ ಕಕ್ಷೆಯಲ್ಲಿರ್ತಾ ಇದ್ದಾರೆ. ಅವರು ಯಾರು ಅಂತಂದರೆ ವಿವಸ್ವಾನ್ ನಾಮಕ ಸೂರ್ಯ ಹನ್ನೆರಡನೇ ಕಕ್ಷೆಯಲ್ಲಿದ್ದಾನೆ, ವರುಣನಾಮಕ ಸೂರ್ಯ ಹದಿನಾಲ್ಕನೇ ಕಕ್ಷೆಯಲ್ಲಿ, ಉರುಕ್ರಮ ಸಾಕ್ಷಾತ್ ಪರಮಾತ್ಮ ಅವನು ಮೊದಲನೇ ಕಕ್ಷೆಯಲ್ಲಿ, ನಾಲ್ಕನೇದು ಶಕ್ರನಾಮಕ ಇಂದ್ರ ಎಂಟನೇ ಕಕ್ಷೆಯಲ್ಲಿ, ಮಿತ್ರಾಖ್ಯನೆಂಬ ಸೂರ್ಯ ಹದಿನೇಳನೇ ಕಕ್ಷೆಯಲ್ಲಿದ್ದಾನೆ. ಮತ್ತು ಹದಿನೆಂಟನೇ ಕಕ್ಷೆಯಲ್ಲಿರುವಂತಹ ಆರು ಜನರಿಗಿಂತಲೂ ಇವನು ಕಡಿಮೆ ಆಗಿದ್ದಾನೆ. ಇಪ್ಪತ್ತನೇ ಕಕ್ಷೆಯಲ್ಲಿರುವಂತಹ ಪರ್ಜನ್ ನಾಮಕ ಸೂರ್ಯ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಬೃಹತ್ ತಾರತಮ್ಯ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ. ಸರಿಯಾಗಿ ತಾರತಮ್ಯವನ್ನು ತಿಳಿದುಕೊಂಡು ಆ ರೀತಿಯಾಗಿ ಆ ದೇವತೆಗಳನ್ನು ಪೂಜೆ ಮಾಡಿರಿ. ಸರ್ವೋತ್ತಮನಾಗಿದ್ದಾನೆ ಪರಮಾತ್ಮ. ಪ್ರತಿಭಾವ ಪ್ರತಿಭವಾತನು ಚೇಕಿತನು ವಿಪೃಥು ಎನಿಸುವನು ಸೌಮ್ಯ ಮಾರುತ ವಿತತ ಸರ್ವೋತ್ತುಂಗ ಗಜನಾಮ ಕರು ಪ್ರಾಣಾಂಶ ದ್ವಿತೀಯ ಪಾನ ಗವಾಕ್ಷ ಗವಯ ತೃತೀಯ ವ್ಯಾನವು ದಾನವೃಷ ಪ್ರವರ್ತು ಪ್ರ ಪರ್ವ ಪರ್ವತುಳ ಸರ್ವತಾ ಸರ್ವತ್ರಾತ ಗಂಧ ಸುಮಾದನರು ಸಮಾನ. ಪ್ರತಿಭಾವತನು ಅಂದರೆ ಪ್ರತಿಭನೆಂಬ ಮರುತನ ಅವತಾರ. ಚೇಕಿತನು ಚೇಕಿತಾನ ರಾಜ ಯಾದವರಲ್ಲಿ ಹುಟ್ಟಿದವನು. ಎರಡನೆಯದು ಸೌಮ್ಯ ಮಾರುತ, ಸೌಮ್ಯ ಎಂದ ಮರುತ ವಿಪೃಥು ನಾಮ ವಿಪೃಥು ಎನ್ನುವ ರಾಜನಾಗಿ ಹುಟ್ಟಿದ್ದಾನೆ. ಇಂಚು ಪಂಚ ದಾಸಪ್ರಾಣರ ಅವತಾರ ಹೇಳ್ತಾನೆ. ಪ್ರಾಣ ಪ್ರಾಣ ಸರ್ವೋತ್ತುಂಗ ಅನ್ನುವ ಸರ್ವೋತ್ತುಂಗ ಮತ್ತು ಗಜ ಎಂದು ಎರಡು ಅವತಾರ. ಅಪಾನನ ಅವತಾರ ಗವಾಕ್ಷ ಅನ್ನುವಂತಹ ಕಪಿಯಾಗಿ ಹುಟ್ಟಿದ್ದಾನೆ. ವ್ಯಾನನ ಅವತಾರ ಗವಯ ನಾಮಕ ಕಪಿಯಾಗಿ ಹುಟ್ಟಿದ್ದಾನೆ. ಉದಾನ ನಾಮಕ ನಾಮಕ ವಾಯು ವೃಷಕ ವೃಷಭ ಅನ್ನುವಂತಹ ಕಪಿಯಾಗಿ ಹುಟ್ಟಿದ್ದಾನೆ. ಸಮಾನ ನಾಮಕ ವಾಯು ಗಂಧನ ಗಂಧಮಾದನ ಮತ್ತು ಶ್ರವತಾತ ಅಂಥೇಳಿ ಅವನಿಗೆ ಎರಡು ಅವತಾರಗಳು. ಐವರೊಳಗೆ ಕುಂತಿ ಭೋಜನು ಆವಿನಾಮಕ ನಾಗಕೃಕಗಳು ದೇವದತ್ತ ಧನಂಜಯರು ಅವತಾರ ವರ್ಜಿತರು. ಆವಹೋದ್ಭಯ ವಿವಹ ಸಂಹ ಪ್ರಾವಹೇಪತಿ ಮರುತ ಪ್ರವಹನಿ ಆವಕಾಲು ಕಿಂಚಿತದ ಮರು ಮರ್ಗಣಗರೆಲ್ಲ. ಐವರೊಳಗೆ ನಾಗ, ಕೂರ್ಮ, ಕೃಕಲ, ದೇವದತ್ತ, ಧನಂಜಯ ಈ ಐದು ಜನರಲ್ಲಿ ಮರುತುಗಳಲ್ಲಿ ಆವಿನಾಮಕ ಕೂರ್ಮನಾಮಕ ಮರುತ್ ಕುಂತಿಭೋಜನ ಅವತಾರವಾಗಿದ್ದಾನೆ. ಶೂರರಾಜನ ಸಖನಾಗಿದ್ದಾನೆ. ಕುಂತಿಭೋಜನ ಮಗಳಾದ ಕುಂತಿದೇವಿಯನ್ನು ಸಾಕಿದ್ದಾನೆ. ಮೊದಲು ಕುಂತಿಗೆ ಪೃಥಾ ಅಂತ ಹೆಸರಿತ್ತು.
ಅಂತ ಹೇಳ್ತಾ ಇದ್ದಾರೆ. ನಾಗ, ಕೂರ್ಮ, ಕೃಕಳ, ದೇವದತ್ತ, ಧನಂಜಯ ನಾಲ್ವರು ಅವತಾರ ವರ್ಜಿತರಾಗಿದ್ದಾರೆ, ಇವರಿಗೆ ಅವತಾರ ಇಲ್ಲ. ಇನ್ನು ಆವಹ, ಉದ್ವಹ, ವಿವಹ, ಸಂಹ ಮುಂತಾದ ಮರುದ್ಗಣರೆಲ್ಲ ಪ್ರಾವಹೀಪತಿ, ಪ್ರಾವಹಿಯ ಪತಿಯಾಗಿರುವಂತಹ ಹನ್ನೊಂದನೇ ಕಕ್ಷೆಯಲ್ಲಿರುವಂತಹ ಮರುತ್ಪ್ರವಹನಿಗೆ, ಪ್ರವಹ ಮಾರುತಿಗೆ ಈ ಎಲ್ಲ ಮರುತ್ಗಣರೆಲ್ಲರೂ ಸ್ವಲ್ಪ ಕಡಿಮೆಯವರ, ಕಿಂಚಿತ್ ಅಧಮರು ಅಂದರೆ ಕಲ್ ಸ್ವಲ್ಪ ಕಡಿಮೆ ಆಗಿದೆ. ಐವತ್ತು ಮಂದಿ ಮರುತುಗಳಲ್ಲಿ ಪ್ರಾಣ, ಅಹಂಕಾರಿಕ ಪ್ರಾಣ, ಪ್ರವಹವಾಯು ಉತ್ತಮರಾಗಿದ್ದಾರೆ. ಉಳಿದ ನಲವತ್ತೇಳು ಮರುತುಗಳಲ್ಲಿ ದಾಸಪ್ರಾಣರಾಗಿರುವಂತಹ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಕಿಂಚಿತ್ ಉತ್ತಮರಾಗಿದ್ದಾರೆ. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಆ ದೇವತೆಗಳ ಉಪಾಸನೆಯನ್ನು ಮಾಡಿರಿ. ಆಗ ಆ ದೇವತೆಗಳ ಅಂತರ್ಗತನಾಗಿರುವಂತಹ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿರುವಂತಹ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಪ್ರಾಣಾಪಾನ ವ್ಯಾನೋದಾನ ಸಮಾನರ ಐವರನುಳಿದು ಮರುತರೂನರೆಪರು ಹತ್ತು ವಿಶ್ವೇ ದೇವರೇವರಿಂದ ಸೂನುಗಳು ಎನಿಸುವರು ಐವರ ಮಾನಿನಿ ದ್ರೌಪದಿಗೆ ಕೆಲವರು ಕೆಲವರು ಕ್ಷೋಣಿಯುಳು ಕೈಕೇಯರೆನಿಪರು ಎಲ್ಲ ಕಾಲದಲ್ಲೇ. ಪ್ರಾಣ ಅಪಾನ ವ್ಯಾನ ಉದಾನ ಸಮಾನ ಈ ಐದು ಜನರನ್ನು ಬಿಟ್ಟು ಈ ಮರುತುಗಳಿಗಿಂತ ಐವರು ಉಳಿದು ಐದು ಮರುತು ಬಿಟ್ಟು ಬಾಕಿ ಮರುತರು ಕಡಿಮೆಯವರಾಗಿದ್ದಾರೆ. ಊನ ಅಂದರೆ ಕಡಿಮೆಯವರಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ವಿಶ್ವೇ ದೇವರು ಇದು ಹೇಳ್ತಾರೆ. ಪುರೂರವ, ಆರ್ದ್ರವ, ದೂರಿ, ಲೋಚನ, ಕ್ರತು, ದಕ್ಷ, ಸತ್ಯ, ವಸು, ಕಾಮ, ಕಾಲ ಈ ರೀತಿಯಾಗಿದ್ದಾರೆ. ಪುರು ಮೊದಲು ಮಾಡಿ ಕ್ರತುವರೆಗೂ ಐವರು ದ್ರೌಪದಿ ಸೂನುಗಳು. ದ್ರೌಪದಿ ದೇವಿಯಲ್ಲಿ ಧರ್ಮ ಭೀಮಾದಿಗಳಿಂದ ಅವತಾರವನ್ನು ತೆಗೆದುಕೊಂಡಿದ್ದಾರೆ. ಅದನ್ನು ಮುಂದಿನ ಪದ್ಯದಲ್ಲಿ ಹೇಳೋರಿದ್ದಾರೆ. ಕೆಲವರು ಉಳಿದ ಐವರು ಕ್ಷೋಣಿಯಲ್ಲಿ ಅಂದರೆ ಭೂಮಿಯಲ್ಲಿ ಕೈಕೇಯರೆನಿಪರು. ಎಲ್ಲ ಕಾಲದಲ್ಲಿ ಇವರು ಅವತಾರವನ್ನು ತೆಗೆದುಕೊಂಡು ಕೈಕೇಯ ರಾಜನಲ್ಲಿ ಪಂಚವಸುಗಳ ಜನ್ಮವಾದ ಕಾರಣ ಕೈಕೇಯರೆಂದು ಇವರು ತೆಗೆದುಕೊಂಡು ಅವತಾರ ತೆಗೆದುಕೊಂಡು ಕೈಕೇಯರೆಂದು ಕರೀತಾ ಇದ್ದಾರೆ. ಪ್ರತಿವಿಂದ್ಯ ಶ್ರುತ ಸೋಮ ಶ್ರುತ ಕೇರುತಿ ಶತಾನಿಕ ಶ್ರುತಕರ್ಮ ದ್ರೌಪದಿ ಕುವರರಿವರೊಳಗಭಿತಾಮ್ರ ಪ್ರಮುಚಿತ್ತ ಪ್ರಮುಚಿತ್ರ ಪ್ರಮು ಚಿತ್ರರಥನು ಗೋಪ ಕಿಶೋರ ಬಲರೆಂಬುಲ ಬೆಂಬ ಅತುಲರೈ ಗಂಧರ್ವರಿಂದಲಿಯುತರು ಧರ್ಮಗುರು ವೃಕೋದರಾಜಿ ರಾ ವೃಕೋದರಾಜಿದರೆಂದು ಕರೆಸುವರು. ಪ್ರತಿವಿಂದ್ಯ ದ್ರೌಪದಿ ದೇವಿಯಲ್ಲಿ ಧರ್ಮರಾಜನಿಂದ ಹುಟ್ಟಿದವನು ಪ್ರತಿವಿಂದ್ಯ. ಇವನಲ್ಲಿ ಚಿತ್ರಗಂಧರ್ವ ದೇವರ ಗಂಧರ್ವನ ಆವೇಶ. ಪುರೂರವ ವಸುವಿನ ಅವತಾರ ಪ್ರತಿವಿಂದ್ಯ. ಎರಡನೇದು ಆರ್ಧವ ಎಂಬ ವಸು ದ್ರೌಪದಿ ದೇವಿಯಲ್ಲಿ ಭೀಮಸೇವ ದೇವರಿಂದ ಶ್ರುತಸೋಮ ಅಂತ ಹೇಳಿ ಅವತಾರ ಮಾಡ್ತಾನೆ. ಇವನಲ್ಲಿ ಅತಿತಾಮ್ರ ಗಂಧರ್ವನ ಆವೇಶಯುಕ್ತ. ಮೂರನೇ ದೂರಿಶ್ಚ ಎಂಬುವ ವಸು ದ್ರೌಪದಿ ದೇವಿಯಲ್ಲಿ ಅರ್ಜುನನಿಂದ ಶ್ರುತಕೀರುತಿ ಎಂಬುವನ ಆಗ್ತಾನೆ. ಕಿಶೋರ ಗಂಧರ್ವ ಆವೇಶಯುಕ್ತ ಇವನಲ್ಲಿ. ನಾಲ್ಕನೇ ಲೋಚನ ಎಂಬ ವಸು ದ್ರೌಪದಿ ದೇವಿಯಲ್ಲಿ ನಕುಲನಿಂದ ಶತಾನಿಕ ಎಂಬ ನಾಮದಿಂದ ಗೋಪಾಲನೆಂಬ ಗಂಧರ್ವ ಆವೇಶನಾಗಿಯೂ ಹುಟ್ಟುತ್ತಾನೆ. ಐದನೇವನು ಕ್ರತು ಎಂಬುವನು ಎಂಬವ ಎಂಬ ವಸು ದ್ರೌಪದಿ ದೇವಿಯಲ್ಲಿ ಸಹದೇವನಿಂದ ಶ್ರುತಕರ್ಮ ಎಂಬ ನಾಮದಿಂದ ಬಲನಾಮಕ ಗಂಧರ್ವ ಆವೇಶಯುಕ್ತನಾಗಿ ಅವತಾರವನ್ನು ತೆಗೆದುಕೊಳ್ತಾನೆ. ಐದು ಪಾಂಡ್ ಐವರು ಪಾಂಡವರಿಂದ ಐದು ಮಂದಿ ವಸುಗಳು ಅವತಾರವನ್ನು ತೆಗೆದುಕೊಳ್ತಾರೆ. ಇವರೇ ದ್ರೌಪದಿಯ ಕುಮಾರರು ಅಂತ ಹೇಳಿ ಕರೀತಾ ಇದ್ದಾರೆ. ವಿವಿಧ ಮೈಂದರು ನಕುಲ ಸಹದೇವ ವಿಭುವ ತ್ರಿಶ ತ್ರಿಶ್ ತ್ರಿಖಾಶ್ವಿನಿಗಳೆವರು ದಿವಪ ದಿವಪನಾವೇಶ ವಿಹುದೆಂದಿಗೂ ದ್ಯಾವಾ ಪೃಥ್ವಿರ್ಭೂ ಪವನಸುತ ವಿಶ್ವಕ್ಸೇನನು ಮಾ ಕುಮರ ವಿಘ್ನಪಧನಪ ಮೊದಲಾದವರು ಮಿತ್ರಗೆ ಕಿಂಚಿತ್ ಅಧಮರೆನಿಸಿಕುವರು. ಅಶ್ವಿನಿ ದೇವತೆಗಳು ನಾಸತ್ಯ ಮತ್ತು ದಸರಾ ಅಂತ ಇಬ್ಬರು ಅಶ್ವಿನಿ ದೇವತೆಗಳು. ಇವರು ಘ್ರಾಣೇಂದ್ರಿಯಕ್ಕೆ ಅಭಿಮಾನಿಗಳಾಗಿದ್ದಾರೆ. ಇವರು ಸ್ವರ್ಗದ ವೈದ್ ಸ್ವರ್ಗದ ವೈದ್ಯರ ಅನಿಸ್ಕೊಳ್ತಾರೆ ಅಶ್ವಿನಿ ದೇವತೆಗಳು. ಇವರು ಭೂಮಿಯಲ್ಲಿ ತ್ರೇತಾಯುಗದಲ್ಲಿ ರಾಮಾವತಾರ ಕಾಲದಲ್ಲಿ ಪರಮಾತ್ಮನ ಸೇವೆಗೆ ಅಂತ ಹೇಳಿ ವಿವಿಧ ಮೈಂದ ಅಂತ ಹೇಳಿ ಇಬ್ಬರು ವಾನರರಾಗಿ ಅವತಾರವನ್ನು ತೆಗೆದುಕೊಳ್ತಾರೆ. ಆಮೇಲೆ ನಕುಲ ಸಹದೇವರಾಗಿ ಅವತಾರವನ್ನು ಇದರಲ್ಲಿ ಪಾಂಡವರ ಇದರಲ್ಲಿ ಪಾಂಡವರಲ್ಲಿ ಅರ್ಜುನನ ತಮ್ಮಂದರಾಗಿ ಅವತಾರವನ್ನು ತೆಗೆದುಕೊಳ್ತಾರೆ. ವಿಭು ತ್ರಿಶಿಖ ಎಂದು ಎರಡು ಅವತಾರಗಳು. ವಿಭು ತಾಪಸ್ವನ ಮನ್ವಂತರದಲ್ಲಿ ಇಂದ್ರ ಪದವಿ ಆಳ್ದವನು, ತ್ರಿಶಿಖ ಐವತ್ ಐದನೇ ಮನ್ವಂತರದ ಇಂದ್ರ ಪದವಿ ಆದನೆಂದು ಹೇಳಿ ವಿಷ್ಣು ರಹಸ್ಯದಲ್ಲಿ ಬಂದಿದೆ. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಆಯಾ ದೇವತೆಗಳ ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಅವರ ಅವತಾರವನ್ನು ತಿಳಿದುಕೊಂಡು ಅವರು ಪರಮಾತ್ಮನ ಸೇವೆಗೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ತಿಳಿದುಕೊಂಡು ಆ ರೀತಿಯಾಗಿ ಆ ದೇವತೆಗಳನ್ನು ಮಾ ಪೂಜೆ ಮಾಡುವಾಗ ಆ ದೇವತೆಗಳ ಅಂತರ್ಗತ ಭಾರತೀಯರ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮನ ಇದನ್ನು ತಿಳಿದುಕೊಂಡ ಪೂಜೆ ಮಾಡಿರಿ, ಆಗ ಆ ದೇವತೆಗಳಿಗೂ ಸಂತೋಷ ಆಗುತ್ತೆ, ಪರಮಾತ್ಮನಿಗೂ ಸಂತೋಷವಾಗಿ ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.